Hello my dear students, ಇವಾಗ ನಾನು ದ್ವಿತೀಯ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 6 ಅಂಕದ ಖಚಿತ ಪ್ರಶ್ನೆಗಳು ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕುರಿತು ಇವಾಗ ಹೇಳಲಿದ್ದೇನೆ. ಅಂದರೆ ಈ ಪ್ರಶ್ನೆಗಳು ಓದ್ಕೊಂಡ್ರೆ 6 ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀವಿಲ್ಲಿ ಬಿಡಿಸಬಹುದು. ಇವಾಗ ನಾನು ಪ್ರಶ್ನೆ ಮತ್ತು ಉತ್ತರವನ್ನು ಸಹ ಶಾರ್ಟಾಗಿ ಹೇಳ್ಕೊಡ್ತೀನಿ. ಎಷ್ಟು ಬರಿಬೇಕು, ಹೇಗೆ ಬರೆದ್ರೆ 6 ಅಂಕಗಳು ಪಡಿತೀವಿ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಕೊಡಲಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ. ಕ್ವಶನ್ ನಂಬರ್ 1, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಇದೆ. ಸೊ ಇದನ್ನು ಕೋಷ್ಟಕ ಹಾಗೂ ರೇಖಾಚಿತ್ರ ಸಹಾಯದಿಂದ ವಿವರಿಸಿ ಅಂತಿದೆ. ಇದರಲ್ಲಿ 6ಕ್ಕೆ 6 ಅಂಕ ಪಡಿಬೇಕಾದ್ರೆ ಎಷ್ಟು ಬರಿಬೇಕು ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಮೊದಲನೇದಾಗಿ ಹೇಳಬೇಕಾದ್ರೆ ಇಂಟ್ರಡಕ್ಷನ್ ಅಂದರೆ ಪೀಠಿಕೆ ಅಂತ ಕರಿತೀವಲ್ಲ, ಇದರಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಪರಿಚಯಿಸಿದವರು H.H. ಗೋಸೆನ್ ಮತ್ತು ಇದನ್ನು ಅಭಿವೃದ್ಧಿಪಡಿಸಿದವರು ಅಲ್ಫ್ರೆಡ್ ಮಾರ್ಷಲ್ ಅವರು ಆಗಿದ್ದಾರೆ. ಇಷ್ಟು ಪೀಠಿಕೆ ನೆನ್ಪಿಟ್ಕೊಂಡ್ರೆ ಸಾಕು. ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಪರಿಚಯಿಸಿದವರು ಜರ್ಮನಿ ಅರ್ಥಶಾಸ್ತ್ರಜ್ಞ H.H. ಗೋಸೆನ್ ಅವರು, ಅಭಿವೃದ್ಧಿಪಡಿಸಿದ್ದು ಅಲ್ಫ್ರೆಡ್ ಮಾರ್ಷಲ್ ಅವರು. ಇಷ್ಟು ಪೀಠಿಕೆ ರೂಪದಲ್ಲಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಾವು ನೆನ್ಪಿಡಬೇಕಾಗಿದ್ದು ಅರ್ಥ. ಅರ್ಥ ಸಿಂಪಲ್ ಆಗಿ ಹೇಳಬೇಕಾದ್ರೆ, ಇತರೆ ಎಲ್ಲ ಅಂಶಗಳು ಸ್ಥಿರವಾಗಿದ್ದು ಒಬ್ಬ ಅನುಭೋಗಿ ಒಂದು ಸರಕನ್ನು ನಿರಂತರವಾಗಿ ಸೇವಿಸುತ್ತಾ ಹೋದಂತೆ ಸೀಮಾಂತ ತುಷ್ಟಿಗುಣ ಇಳಿಮುಖವಾಗುತ್ತಾ ಹೋಗುತ್ತದೆ. ಇದನ್ನು ಸೀಮಾಂತ ತುಷ್ಟಿಗುಣ ನಿಯಮ ಎಂದು ಕರೆಯುತ್ತೇವೆ. ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ಇತರೆ ಅಂಶಗಳು ಸ್ಥಿರವಾಗಿದ್ದು ಒಬ್ಬ ಅನುಭೋಗಿ ಒಂದು ಸರಕನ್ನು ನಿರಂತರವಾಗಿ ಸೇವಿಸುತ್ತಾ ಹೋದಂತೆ ತುಷ್ಟಿಗುಣವು ಕಡಿಮೆಯಾಗುತ್ತಾ ಹೋಗುತ್ತದೆ. ಇಷ್ಟು ಬರೆದ್ರು ಒಂದು ಎರಡು ಕಲ್ಪನೆ ಬರೆದ್ರೂ ಸಹ ನಡೆಯುತ್ತದೆ. ಯಾವ ರೀತಿ ಅಂದರೆ, ಅನುಭೋಗಿಸುವ ವಸ್ತುವಿನ ಗಾತ್ರ, ರುಚಿ, ಬಣ್ಣ ಒಂದೇ ಆಗಿರಬೇಕು, ಅನುಭೋಗಿ ವಿವೇಚನಾಶೀಲನಾಗಿರುತ್ತಾನೆ, ಬದಲಿ ವಸ್ತುಗಳು ಇರಬಾರದು. ಈ ರೀತಿ ಒಂದೆರಡು ಕಲ್ಪನೆ ಬರೆದ್ರೆ ನಡೆಯುತ್ತೆ, ಇಲ್ಲಾಂದ್ರೆ ಓಕೆ. ಸೊ ನೆಕ್ಸ್ಟ್ ಒಂದು ಬರಿಬೇಕಾಗಿದ್ದೇನೆಂದ್ರೆ ಇಲ್ಲಿ ಕೋಷ್ಟಕ, ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮದ ಕೋಷ್ಟಕ. ನೀವು ಕೋಷ್ಟಕ ಹಾಕಿಲ್ಲ ಅಂತಂದಾಗ 2 ಅಂಕಗಳು ಕಟ್ ಆಗ್ತಕ್ಕಂಥದ್ದು. ಸೊ ಕೋಷ್ಟಕ ಕಡ್ಡಾಯವಾಗಿ ಬರಿಬೇಕು. ಏನು ಬರಿಬೇಕು ಅಂತಕ್ಕಂಥ ನೋಡ್ರಿ, ಘಟಕಗಳಲ್ಲಿ 1, 2, 3, 4, 5, 6. ಘಟಕ ಅಂದರೆ ಒಂದು ಸೇಬು ಹಣ್ಣು ಅಂದ್ಕೊಳ್ಳಿ, 6 ಸೇಬು ಹಣ್ಣುಗಳಿವೆ. ಒಟ್ಟು ತುಷ್ಟಿಗುಣ ಅಂದರೆ ಮೊದಲ ಹಣ್ಣನ್ನು ಸೇವಿಸಿದಾಗ ತುಷ್ಟಿಗುಣ ಎಷ್ಟಿದೆ ಅಲ್ಲಿ? 12. ಎರಡನೇ ಘಟಕ ಸೇವಿಸಿದಾಗ 18, ಮೂರನೇ ಘಟಕ ಸೇವಿಸಿದಾಗ 22, ನಾಲ್ಕನೇ ಸೇವಿಸಿದಾಗ 24, ಐದನೇ ಘಟಕ ಸೇವಿಸಿದಾಗ 24, ಆರನೇ ಘಟಕ ಸೇವಿಸಿದಾಗ 22 ತುಷ್ಟಿಗುಣ ಇದೆ. ಸೀಮಾಂತ ಯಾವ ರೀತಿ ಬಂತು ಅಂತಕ್ಕಂಥ ನೋಡಿ, 12ಕ್ಕೆ 12 ಬರಿತೀವಿ. ನೆಕ್ಸ್ಟ್ 18 12 ಎರಡರ ನಡುವೆ ವ್ಯತ್ಯಾಸ ಎಷ್ಟಿದೆ ಅಲ್ಲಿ? 18ರಲ್ಲಿ 12 ಕಳೆದಾಗ ಎಷ್ಟು ಬರುತ್ತೆ? 6. ನೆಕ್ಸ್ಟ್ ಒನ್ 22 24 ಅಂದರೆ ವ್ಯತ್ಯಾಸ ಎಷ್ಟಾಗಿದೆ ಅಲ್ಲಿ? 22ರಲ್ಲಿ 18 ತೆಗೆದಾಗ 4, 24ರಲ್ಲಿ 22 ತೆಗೆದಾಗ ಎಷ್ಟು ಬರುತ್ತೆ ಅಲ್ಲಿ? 2, 24ರಲ್ಲಿ 24 ತೆಗೆದಾಗ 0, 22ರಲ್ಲಿ 24 ತೆಗೆದಾಗ -2. ಈ ರೀತಿ ಇದು ಕೋಷ್ಟಕ ಹಾಕಬೇಕು ಅಷ್ಟೇ. ಸೊ ಕೋಷ್ಟಕ ಆದಮೇಲೆ ನಮಗೆ ಇಲ್ಲಿ ಒಂದು ರೇಖಾಚಿತ್ರ ಹಾಕಬೇಕು. ಯಾವ ರೀತಿ ರೇಖಾಚಿತ್ರ ಅಂತಂದರೆ, ಮೊದಲ ಘಟಕ ಇದ್ದಾಗ ಎಷ್ಟಿತ್ತು, ಎರಡನೇ ಘಟಕ ಇದ್ದಾಗ ಎಷ್ಟಿತ್ತು, ಇಲ್ಲಿದೆಲ್ಲ ಆ ರೀತಿ ಒಟ್ಟು ತುಷ್ಟಿಗುಣ ಮೊದಲು ಮಾಡಬೇಕು. ಮೂರನೇ ಘಟಕ ಇದ್ದಾಗ, ನಾಲ್ಕನೇ ಘಟಕ ಇದ್ದಾಗ 20 ಎಷ್ಟಿದೆ ನೋಡ್ಕೊಳ್ಳಿ, ನಾಲ್ಕನೇ ಘಟಕ ಇದ್ದಾಗ 24, ಐದನೇ ಘಟಕ ಇದ್ದಾಗ 24, ಆರನೇ ಘಟಕ ಇದ್ದಾಗ 22. ಅವುಗಳನ್ನು ಈ ರೀತಿ ಜಾಯಿಂಟ್ ಮಾಡ್ತಕ್ಕಂಥದ್ದು. ನಂತರ ಈ ರೀತಿ ಒಂದು ರೇಖೆ, ಈ ರೀತಿ ಸೀಮಂತ ಯಾವ ರೀತಿ ಬಂತಂದರೆ ಒಂದನೇ ಘಟಕ ಇದ್ದಾಗ 12, ಎರಡನೇ ಘಟಕ ಇದ್ದಾಗ ಎಷ್ಟು 6, ಮೂರನೇ ಘಟಕ ಇದ್ದಾಗ 4, ನೆಕ್ಸ್ಟ್ ಒನ್ ಐದನೇ ಘಟಕ ಇದ್ದಾಗ 0, ಆರನೇ ಘಟಕ ಇದ್ದಾಗ -2. ಅದಕ್ಕೋಸ್ಕರ ಇದು OX ಅಕ್ಷಕ್ಕಿಂತ ಕೆಳಗಡೆ ಬರ್ತಕ್ಕಂಥದ್ದು. ಇಷ್ಟು ಬರೆದ ಮೇಲೆ ಇದಕ್ಕೆ ನಾವು ಎಕ್ಸ್ಪ್ಲೇನ್ ಏನು ಬರಿಬೇಕಂತಕ್ಕಂಥ ನೋಡ್ತಾ ಹೋಗಿ ಡಯಾಗ್ರಾಮ್ಗೆ. ಈ ಮೇಲಿನ ರೇಖಾಚಿತ್ರದಲ್ಲಿ OX ಅಕ್ಷದಲ್ಲಿ ನೀರನ್ನು ಸೂಚಿಸಲಾಗುತ್ತದೆ, OY ಅಕ್ಷದಲ್ಲಿ ತುಷ್ಟಿಗುಣವನ್ನು ಸೂಚಿಸಲಾಗಿದೆ. TU ಮತ್ತು MU ಸೀಮಾಂತ ತುಷ್ಟಿಗುಣ ರೇಖೆಗಳಾಗಿವೆ. ಸೀಮಾಂತ ತುಷ್ಟಿಗುಣ ರೇಖೆ ಮೊದಲಿನಿಂದಲೂ ಇಳಿಮುಖವಾಗುತ್ತಾ ಹೋಗಿ ಐದನೇ ಲೋಟ ನೀರನ್ನು ಅನುಭವಿಸಿದಾಗ OX ಅಕ್ಷವನ್ನು ಛೇದಿಸುತ್ತದೆ, ಅಂದರೆ ಸೀಮಾಂತ ತುಷ್ಟಿಗುಣ ಶೂನ್ಯವಾಗುತ್ತದೆ. ಅಷ್ಟು ಗೊತ್ತಿಲ್ಲ ಅಂದರೂ ಡಯಾಗ್ರಾಮ್ ನೋಡ್ಕೊಳ್ಳಿ ಏನು ಬರಿಬೇಕಂತ. OX ಅಕ್ಷವು ನೀರನ್ನು, OY ಅಕ್ಷವು ತುಷ್ಟಿಗುಣವನ್ನು, TU ಒಟ್ಟು ತುಷ್ಟಿಗುಣ, MU ಸೀಮಾಂತ ತುಷ್ಟಿಗುಣವನ್ನು ಸೂಚಿಸುತ್ತದೆ. ಇಷ್ಟು ಬರೆದ್ರೆ ಸಾಕು, ನೀವು ಎಷ್ಟು 6ಕ್ಕೆ 6 ಅಂಕಗಳನ್ನು ಪಡಿಬಹುದು. ಸೊ ನೆಕ್ಸ್ಟ್ ಕ್ವಶನ್ ನೋಡಬೇಕಾದ್ರೆ ನಾವಿಲ್ಲಿ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ಅಂತ ಇದೆ. ಸೊ ಇದು ತುಷ್ಟಿಗುಣ ಬರಲಿಲ್ಲ ಅಂದರೆ ಎಕ್ಸಾಮ್ನಲ್ಲಿ ಇದು ಬರ್ತಕ್ಕಂಥದ್ದು. ಸೊ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳಂದರೆ ಯಾವಾಗಲೂ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ನೆನ್ಪಿಟ್ಕೊಳ್ಳಿ, ಔದಾಸೀನ್ಯ ವಕ್ರರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ ಅಂತ ಇದೆ. ಸೊ ಅದರ ಡಯಾಗ್ರಾಮ್ ಈ ರೀತಿ ಹಾಕ್ತಕ್ಕಂಥದ್ದು. ಈ ರೀತಿ OXY ಹಾಕಿ ಒಂದು ರೌಂಡಾಗಿ ಮಾಡ್ತಕ್ಕಂಥದ್ದು ಅಷ್ಟೇ. ಸೊ OX ಅಂತಕ್ಕಂಥದ್ದು X ಸರಕುಗಳನ್ನು, ನೆಕ್ಸ್ಟ್ ಒನ್ OY ಅಂತಕ್ಕಂಥದ್ದು Y ಸರಕನ್ನು ಸೂಚಿಸುತ್ತದೆ. IC ಅನ್ನೋದು ಔದಾಸೀನ್ಯ ವಕ್ರರೇಖೆ ಆಗಿದೆ ಅಂತ ಬರೆದ್ರೆ ಸಾಕು ಎಕ್ಸ್ಪ್ಲೇನ್. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಬಿ ಎತ್ತರ ಮಟ್ಟದ ಔದಾಸೀನ್ಯ ವಕ್ರರೇಖೆಯು ಅಧಿಕ ತೃಪ್ತಿಯನ್ನು ನೀಡುತ್ತದೆ ಅಂತಿದೆ. ಅಂದರೆ ಎತ್ತರ ಮಟ್ಟದ ರೇಖೆ ಔದಾಸೀನ್ಯ ವಕ್ರರೇಖೆ ಹೆಚ್ಚಿನ ತೃಪ್ತಿಯನ್ನು ಕೊಡುತ್ತದೆ. ಈ ರೀತಿಯ ಒಂದು L type diagram ಹಾಕ್ತಕ್ಕಂಥದ್ದು. IC1, IC2, IC3, IC4 ನಾಲ್ಕು ರೇಖೆಗಳು ಹಾಕ್ತಕ್ಕಂಥದ್ದು. ಇದನ್ನು ಬಾಣ ಇದೆಲ್ಲ ಈ ರೀತಿ ಹಾಕದೇ ಇದ್ರೂ ನಡೆಯುತ್ತೆ. ನೆಕ್ಸ್ಟ್ ಒನ್ ಎಕ್ಸ್ಪ್ಲೇನ್ ಬರಿಬೇಕಾದ್ರೆ ಇಲ್ಲಿ ಮೇಲಿನ ರೇಖಾಚಿತ್ರದಲ್ಲಿ IC1ಗಿಂತ IC2 ಜಾಸ್ತಿ, IC2ಗಿಂತ IC3 ಜಾಸ್ತಿ, IC3ಗಿಂತ IC4 ಹೆಚ್ಚಾಗಿದ್ದು ಡಿ ಬಿಂದುವಿನಲ್ಲಿ ಅಧಿಕ ತೃಪ್ತಿ ಪಡೆಯಬಹುದು. ಎಲ್ಲಿ? ಡಿ ಬಿಂದುವಿನಲ್ಲಿ ಅಧಿಕ ತೃಪ್ತಿ ಪಡೆಯಬಹುದು. ಅಂದರೆ ಎತ್ತರದ ರೇಖೆ ಏನು ಮಾಡುತ್ತೆ, ಇದು ಹೆಚ್ಚಿನ ತೃಪ್ತಿಯನ್ನು ಕೊಡುತ್ತದೆ. ಇಷ್ಟು ಎಕ್ಸ್ಪ್ಲೇನ್ ಬರೆದ್ರೆ ಸಾಕು. ನೆಕ್ಸ್ಟ್ ಮೂರನೇ ನೋಡಬೇಕಾದ್ರೆ ಔದಾಸೀನ್ಯ ವಕ್ರರೇಖೆ ಎಂದು ಒಂದನ್ನೊಂದು ಪರಸ್ಪರ ಸ್ಪರ್ಶಿಸುವುದಿಲ್ಲ ಅಥವಾ ಛೇದಿಸುವುದಿಲ್ಲ ಅಂತ ಕರಿತೀವಿ. OX OY. Next ಎರಡು ರೇಖೆಗಳ ಈ ರೀತಿ ಸ್ಪರ್ಶ ಮಾಡಿವಲ್ಲ, ಈ ರೀತಿ ಹಾಕ್ತಕ್ಕಂಥದ್ದು. ಇದರ ಎಕ್ಸ್ಪ್ಲೇನ್ ಏನು ಬರೀಬೇಕಂದ್ರೆ ಬಿಂದು ಎನಲ್ಲಿ ಅನುಭೋಗಿ ಸಮತೃಪ್ತಿ ಪಡೆದಿದ್ದು MRS ನಿಯಮದ ಪ್ರಕಾರ ಎರಡು ಔದಾಸೀನ್ಯ ವಕ್ರರೇಖೆಗಳು ಬೇರೆ ಬೇರೆ ಸಂಯೋಜನೆ ಹೊಂದಿದ್ದು ಅವಾಸ್ತವಿಕ ಕಲ್ಪನೆ ಎನಿಸಬಹುದು. ಇಷ್ಟು ಬರೆದ್ರೆ ನಾವು 6ಕ್ಕೆ 6 ಅಂಕಗಳನ್ನು ಪಡಿತೀವಿ. ಕೇವಲ ಪಾಯಿಂಟ್ಸ್ ಡೈಗ್ರಾಮ್ ಹಾಕಿದರೆ 4 ಅಂಕ ಪಡಿತೀರಾ, ಡೈಗ್ರಾಮ್ಗೆ ಸ್ವಲ್ಪ ಆದರೂ ಎಕ್ಸ್ಪ್ಲೇನ್ ಬರೆದ್ರೆ 6 ಅಂಕಗಳನ್ನು ನೀವು ಪಡಿತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ನಾವಿಲ್ಲಿ ಸಮ್ ಟೈಮ್ ಬೈ ಮಿಸ್ಟೇಕ್ ಆಗಿ ಈ ಪ್ರಶ್ನೆ ಕೇಳ್ತಾನೆ ಮೊದಲನೇ ಎರಡನೇ ಅಧ್ಯಯನದಲ್ಲಿ. ಸೊ ಇದನ್ನು ತುಂಬ ಸುಲಭವಾಗಿದೆ. ಇದು ಯಾವುದು ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಅನುಭೋಗಿಯ ಆದರ್ಶ ಆಯ್ಕೆ ರೇಖಾಚಿತ್ರದ ಮೂಲಕ ವಿವರಿಸಿ ಅಂತ ಇದೆ. ಸೊ ಇದರ ಅರ್ಥ ನೋಡಬೇಕಾದ್ರೆ ಅನುಭೋಗಿ ಸಮತೋಲನವನ್ನು ಪಡೆಯಲು ಅಂದರೆ ಅಧಿಕ ತೃಪ್ತಿಯನ್ನು ಹೊಂದಲು ಬಜೆಟ್ ರೇಖೆಯೊಂದಿಗೆ ಔದಾಸೀನ್ಯ ವಕ್ರರೇಖೆಯ ಸಮ್ಮಿಶ್ರಣ ಮಾಡಬೇಕಾಗುತ್ತದೆ. ಅಂದರೆ ಇದರ ಅರ್ಥ ನಾವು ಇಲ್ಲಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಹೇಳ್ತೀನಿ. ಇಲ್ಲಿ ಅನುಭೋಗಿಯು ನಿರ್ದಿಷ್ಟ ಬೆಲೆಯಲ್ಲಿ ಲಭ್ಯವಿರುವ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ತನ್ನ ಆದಾಯಕ್ಕೆ ಸಮಾನವಾಗಿ ಕೊಂಡುಕೊಳ್ಳುತ್ತಾನೆ. ಇದಕ್ಕೇನಂತಾರೆ? ಅನುಭೋಗಿಯ ಆದರ್ಶ ಆಯ್ಕೆ ಅಂತ ಕರಿತೀವಿ. ಒಂದು ಎರಡು ಮೂರು ಕಲ್ಪನೆಗಳು ಬರಿಬೇಕು. ಏನು ಕಲ್ಪನೆ? ಆದಾಯ ಸರಕಿನ ಬೆಲೆ ಸ್ಥಿರವಾಗಿರುತ್ತದೆ, ಔದಾಸೀನ್ಯ ವಕ್ರರೇಖೆಯ ಬಗ್ಗೆ ಅರಿವು ಇರುತ್ತದೆ, ಎತ್ತರದ ರೇಖೆ ಅಧಿಕ ತೃಪ್ತಿ ಕೊಡುತ್ತದೆ, IC1ಗಿಂತ IC2 ಜಾಸ್ತಿ, IC2ಗಿಂತ IC3 ಜಾಸ್ತಿ, IC3ಗಿಂತ IC4 ಜಾಸ್ತಿ ಆಗಿದೆ. ಇಷ್ಟು ಬರೆದ್ರೆ ಸಾಕು, ಅನುಭೋಗಿ ವಿವೇಚನಶೀಲನಾಗಿರುತ್ತಾನೆ. ನೆಕ್ಸ್ಟ್ ಒಂದು ಈ ಡೈಗ್ರಾಮ್ ಹಾಕ್ತಕ್ಕಂಥದ್ದು. ಸೊ ಈ ಡೈಗ್ರಾಮ್ನಲ್ಲಿ ನಾವು ಎಕ್ಸ್ಪ್ಲೇನ್ ಏನು ಬರೀಬೇಕಂದ್ರೆ OX ಅಕ್ಷದಲ್ಲಿ X ಸರಕನ್ನು, OY ಅಕ್ಷದಲ್ಲಿ Y ಸರಕನ್ನು ಸೂಚಿಸಲಾಗುತ್ತದೆ. IC1, IC2, IC3, IC4 ನಾಲ್ಕು ಔದಾಸೀನ್ಯ ವಕ್ರರೇಖೆಗಳಾಗಿವೆ. ಈ ಬಿಂದುವಿನಲ್ಲಿ ಏನಂತ ಇದಕ್ಕೆ ನಾವಿಲ್ಲಿ ಛೇದಿಸಿದ್ದು ಇದು ಅನುಭೋಗಿಗೆ ಅಧಿಕ ತೃಪ್ತಿ ಪಡೆಯುವುದು ತಿಳಿಸುತ್ತದೆ. ಯಾವುದಿಲ್ಲಿ? ಈ ಬಿಂದು. ಈ ಬಿಂದು ಯಾಕೆ ಅಧಿಕ ತೃಪ್ತಿ ತಿಳಿಸುತ್ತದೆ ಅಂದರೆ ಇದೇನು ರೇಖೆ ಅದಲ್ಲ, ಇದು ಬಜೆಟ್ ರೇಖೆ ಇದೆ. ಎಷ್ಟು ಆದಾಯ ಇದೆಯೋ ಅಷ್ಟು ಖರ್ಚು ಮಾಡ್ತಕ್ಕಂಥ, ಅದಕ್ಕೋಸ್ಕರ ಇದಕ್ಕೆ ಏನಂತೀವಿ? ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಇತರೆ ಬಿಂದುಗಳಾದ A, B, C ಮತ್ತು D ಬಿಂದುಗಳು ಅನುಭೋಗಿ ಆದರ್ಶ ಆಯ್ಕೆ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಇವು ಬಜೆಟ್ ರೇಖೆಯ ನಿಲುಕದ ಮೇಲೆ ಅಥವಾ ಕೆಳಗೆ ಇರ್ತಕ್ಕಂಥವಾಗಿವೆ. ಅದಕ್ಕೋಸ್ಕರ ಇವುಗಳಿಗೆ ಅನುಭೋಗಿ ಆದರ್ಶ ಆಯ್ಕೆ ಅಲ್ಲ ಅಂತ ಕರಿತೀವಿ. ಅಷ್ಟು ಬರೆದ್ರೆ ಆಯಿತು. ನೆಕ್ಸ್ಟ್ ಒಂದು ನೋಡಬೇಕಾದ್ರೆ ನಾವಿಲ್ಲಿ ಅಧ್ಯಾಯ 4 ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕದ ಸಿದ್ಧಾಂತ ಅಂತಿದೆ. ಸೊ 6 ಅಂಕದ ಒಂದು ಮೇಲ್ಗಡೆ ಇರ್ತಕ್ಕಂಥದ್ದು ಓದಿದರೆ ಒಂದು ಬಿಡಿಸಬಹುದು. ಸೊ ನೆಕ್ಸ್ಟ್ ಇವಾಗ ಎರಡನೇ ಪ್ರಶ್ನೆ ನಾವು ಬಿಡಿಸ್ಬೇಕಾದ್ರೆ ಈ ಅಧ್ಯಾಯ ಓದ್ಕೊಳ್ಬೇಕು. ಏನು ಓದ್ಬೇಕು ನೋಡ್ಕೊಳ್ಳಿ ಇಲ್ಲಿ. ಅಲ್ಪಾವಧಿ ಘಟಕದ ಅಲ್ಪಾವಧಿ ಪೂರೈಕೆ ರೇಖೆಯನ್ನು ರೇಖಾಚಿತ್ರ ಸಹಾಯದಿಂದ ವಿವರಿಸಿ ಅಂತ ಇದೆ. ಸೊ ಇದನ್ನು ಬರಿಬೇಕಾದ್ರೆ ಮೊದಲನೇದಾಗಿ ಅಲ್ಪಾವಧಿಯಲ್ಲಿ ಉದ್ಯಮ ಪೂರೈಕೆ ರೇಖೆಯು SMC ರೇಖೆಯ ಭಾಗವಾಗಿದೆ. ಉದ್ಯಮವು ತಮ್ಮ ಲಾಭ ಗರಿಷ್ಠೀಕರಣ ಮಾಡಿಕೊಳ್ಳಲು P equals to or more than AVC ಮಟ್ಟದಲ್ಲಿ ಇರಬೇಕಾಗುತ್ತದೆ. ಇದರಲ್ಲಿ ಎರಡು ಸನ್ನಿವೇಶಗಳಿವೆ. ಎಷ್ಟು ಸನ್ನಿವೇಶ? ಎರಡು. ಸನ್ನಿವೇಶ 1, ಮಾರುಕಟ್ಟೆ ಬೆಲೆಯು ಕನಿಷ್ಠ AVCಗಿಂತ ಹೆಚ್ಚು ಅಥವಾ ಸಮನಾಗಿರುವಾಗ. ಸೆಕೆಂಡ್ ಇನ್ನೊಂದು ಸನ್ನಿವೇಶ ಇದೆ. ಆ ಸನ್ನಿವೇಶ ಫಸ್ಟ್ ಪಾಯಿಂಟ್ ಆದಮೇಲೆ ನೋಡ್ತಾ ಹೋಗೋಣ. ಇಲ್ಲಿ ಫಸ್ಟ್ ಈ ರೀತಿ ಒಂದು ಡೈಗ್ರಾಮ್ ಹಾಕ್ತಕ್ಕಂಥದ್ದು ನೋಡ್ತಾ ಇದ್ದೀರಲ್ಲ, ಈ ರೀತಿ ಡೈಗ್ರಾಮ್ ಹಾಕಿ ಇದಕ್ಕೆ ಸ್ವಲ್ಪ ಎಕ್ಸ್ಪ್ಲೇನ್ ಬರೀಬೇಕು. ಏನಂತ, ಮೇಲಿನ ರೇಖಾಚಿತ್ರದ ಪ್ರಕಾರ ಮಾರುಕಟ್ಟೆ ಬೆಲೆಯು P1 ಆಗಿದೆ ಎಂದು ಭಾವಿಸಿ ಈ ಹಂತದಲ್ಲಿ AVCಗಿಂತ ಹೆಚ್ಚಾಗಿದೆ. ಅಂದರೆ P1 ಇದ್ದಾಗ ಏನಾಗುತ್ತೆ, ಇಲ್ಲಿ AVCಗಿಂತ ಹೆಚ್ಚಿರ್ತಕ್ಕಂಥದ್ದು, ಅಂದರೆ ಬೆಲೆಯು AVC ರೇಖೆಗಿಂತ ಏನಾಗಿದೆ ಇಲ್ಲಿ ಹೆಚ್ಚಾಗಿದೆ. ನೆಕ್ಸ್ಟ್ ಒನ್, SMC ರೇಖೆಯು P1 ಬೆಲೆಯನ್ನು ಸ್ಪರ್ಶಿಸುವ ಮೂಲಕ ಮೇಲ್ಮುಖ ಚಲನೆ ಮಾಡಿದೆ. ಯಾವುದು? SMC ರೇಖೆ ಇಲ್ಲಿದೆಲ್ಲ, ಇದು P1ನಲ್ಲಿ ಛೇದಿಸುವ ಮೂಲಕ ಮೇಲ್ಮುಖವಾಗಿದೆ ಅಂತ ಬರೆದ್ರೆ ಆಯಿತು. ನೆಕ್ಸ್ಟ್ ಒನ್, ಸನ್ನಿವೇಶವು P more than or equal AVC ಆಗಿದ್ದು ಲಾಭ ಗರಿಷ್ಠೀಕರಣಗೊಳಿಸಬಹುದು. ನೆಕ್ಸ್ಟ್ ಸನ್ನಿವೇಶ 2 ನೋಡಬೇಕಾದ್ರೆ ಮಾರುಕಟ್ಟೆ ಬೆಲೆ AVCಗಿಂತ ಕನಿಷ್ಠ ಅಥವಾ ಕಡಿಮೆ ಇರುವಾಗ, ಫಸ್ಟ್ ಒನ್ ಹೆಚ್ಚಿರುವಾಗ, ಸೆಕೆಂಡ್ ಒನ್ ಇದು ಕಡಿಮೆ ಇರುವಾಗ ಅಂತ ಇದೆ. ಸೊ ಈ ರೀತಿ ಒಂದು ಡೈಗ್ರಾಮ್ ಹಾಕ್ತಕ್ಕಂಥದ್ದು. ಡೈಗ್ರಾಮ್ ಹಾಕಿದ ನಂತರ ಇದಕ್ಕೆ ಮತ್ತೆ ಸ್ವಲ್ಪ ಎಕ್ಸ್ಪ್ಲೇನ್ ಬರಿಬೇಕು. ಇಲ್ಲಿ ಮಾರುಕಟ್ಟೆ ಬೆಲೆ P2 ಆಗಿದೆ ಅಂತ ಬರೆದು ಸ್ವಲ್ಪ ಎಕ್ಸ್ಪ್ಲೇನ್ ಬರೆದ್ರೆ ಸುಲಭವಾಗಿ 6 ಅಂಕ ಪಡಿಬಹುದು. ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ನೋಡಬೇಕಾದ್ರೆ ಮಾರುಕಟ್ಟೆ ಪೂರೈಕೆ ರೇಖೆ ಅಂತ ಇದೆ. ಸೊ ಮಾರುಕಟ್ಟೆ ಪೂರೈಕೆ ರೇಖೆ ಅಂದರೆ ನಿರ್ದಿಷ್ಟ ಸಮಯ ಮತ್ತು ಬೆಲೆಯಲ್ಲಿ ಮಾರಾಟಗಾರರು ಮಾರಲು ಸಿದ್ಧವಿರುವ ಸರಕುಗಳ ಪ್ರಮಾಣವನ್ನು ಏನಂತ ಕರಿತೀವಿ? ಪೂರೈಕೆ ಅಂತ ಕರಿತೀವಿ. ಅಂದರೆ ನಿರ್ದಿಷ್ಟ ಬೆಲೆಯಲ್ಲಿ ಮಾರಲು ಸಿದ್ಧವಿರುವ ಸರಕುಗಳ ಪ್ರಮಾಣಕ್ಕೆ ಪೂರೈಕೆ ಅಂತ ಕರಿತೀವಿ. ನೆಕ್ಸ್ಟ್ ಪೂರೈಕೆ ನಿಯಮ ಬಗ್ಗೆ ಹೇಳಬೇಕಾದ್ರೆ ಬೆಲೆ ಹೆಚ್ಚಾದರೆ ಪೂರೈಕೆ ಹೆಚ್ಚಾಗುತ್ತದೆ, ಬೆಲೆ ಕಡಿಮೆ ಆದರೆ ಪೂರೈಕೆ ಕಡಿಮೆ ಆಗುತ್ತದೆ. ಅದು ಬೇಡಿಕೆ ನಿಯಮ ಬೇರೆ, ಇದು ಪೂರೈಕೆ ನಿಯಮ ನೆನ್ಪಿಟ್ಕೊಳ್ಳಿ. ಬೆಲೆ ಹೆಚ್ಚಾದರೆ ಪೂರೈಕೆ ಹೆಚ್ಚುತ್ತದೆ, ಬೆಲೆ ಕಡಿಮೆ ಆದರೆ ಪೂರೈಕೆ ಕಡಿಮೆ ಆಗುತ್ತದೆ. ಇಷ್ಟು ನೆನ್ಪಿಟ್ಕೊಂಡು ಕಲ್ಪನೆಗಳನ್ನು ಬರಿಬೇಕು. ಕಲ್ಪನೆಗಳು ಏನು ಬರಿಬೇಕು ನೋಡಿ, ಇಲ್ಲಿ ಉದ್ಯಮ 1 ಮತ್ತು ಉದ್ಯಮ 2ರಂತೆ ಎರಡು ಉದ್ಯಮಗಳಿವೆ. ಮಾರುಕಟ್ಟೆ ಬೆಲೆ ಪಿಗೆ ಸ್ಥಿರವಾಗಿದೆ. ಒಟ್ಟು ಪೂರೈಕೆ ಪ್ರಮಾಣ ಉದ್ಯಮ 1 ಉದ್ಯಮ 2ರಿಂದ ಪೂರೈಕೆ ಆಗುತ್ತದೆ. ಎರಡು ಉದ್ಯಮಗಳ ವೆಚ್ಚವು ವಿಭಿನ್ನವಾಗಿದೆ. ಇಷ್ಟು ಬರೆದ್ರೆ ಆಯಿತು. ಅಷ್ಟು ಬರೆದು ಇಲ್ಲಿ ಡೈಗ್ರಾಮ್ ಹಾಕ್ತಕ್ಕಂಥದ್ದು ಎ, ಬಿ ಮತ್ತು ಸಿ. ಸಿ ಅಂದರೆ ಮಾರುಕಟ್ಟೆ ಪೂರೈಕೆ ಅಂತ ಕರಿತೀವಿ. ಏನೂ ವ್ಯತ್ಯಾಸ ಇಲ್ಲ, ಮೂರು ರೇಖೆ ಹಾಕ್ತಕ್ಕಂಥದ್ದು. ಫಸ್ಟ್ P1 ಮೇಲ್ಗಡೆ ಎಳಿತಕ್ಕಂಥದ್ದು, ಸೆಕೆಂಡ್ P2 ಇಂದ ಮೇಲ್ಗಡೆ, ನೆಕ್ಸ್ಟ್ ಒನ್ P1 P2ವರೆಗೆ ಇಲ್ಲಿತ್ತಲ್ಲ ಇದು ಇಷ್ಟು ಹಾಕ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿಂದ ರೇಖೆ ಈ ರೀತಿ ಹಾಕ್ತಕ್ಕಂಥದ್ದು. ಅಂದರೆ ಎ ಮತ್ತು ಬಿ ಪ್ಲಸ್ ಆದಾಗ ಏನಾಗುತ್ತೆ, ಅಲ್ಲಿ ಮಾರುಕಟ್ಟೆ ಪೂರೈಕೆ ರೇಖೆ ಬರ್ತಕ್ಕಂಥದ್ದು. ಇದಕ್ಕೆ ಸ್ವಲ್ಪ ಎಕ್ಸ್ಪ್ಲೇನ್ ಬರೀಬೇಕು. ಎಕ್ಸ್ಪ್ಲೇನ್ ಅಂದರೆ OX ಅಕ್ಷದಲ್ಲಿ ಉತ್ಪನ್ನ, OY ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ಎ ಉದ್ಯಮ 1ರಲ್ಲಿ ಪೂರೈಕೆ ರೇಖೆ S1 ಆಗಿದೆ, ಬಿನಲ್ಲಿ ಪೂರೈಕೆ ರೇಖೆ S2 ಆಗಿದೆ, ಸಿನಲ್ಲಿ ಪೂರೈಕೆ ರೇಖೆ ಅಂದರೆ SM ಆಗಿದೆ. ಇಷ್ಟು ಬರೆದ್ರೆ ಆಯಿತು. ನೆಕ್ಸ್ಟ್ ಒನ್ ಹೇಳಬೇಕಾದ್ರೆ ಇಲ್ಲಿ ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕ ಒಂದರ ಒಟ್ಟು ಆದಾಯ ಸರಾಸರಿ ಆದಾಯ ರೇಖಾಚಿತ್ರಗಳ ಸಹಾಯದಿಂದ ವಿವರಿಸಿ ಅಂತ ಇದೆ. ಸೊ ಇದನ್ನು ನೋಡಬೇಕಾದ್ರೆ ಒಟ್ಟು ಆದಾಯ ಅಂತಂದರೆ ಉದ್ಯಮವು ತನ್ನ ಒಟ್ಟು ಉತ್ಪಾದನೆಯನ್ನು ಮಾರಾಟ ಮಾಡಿ ಗಳಿಸುವ ಒಟ್ಟು ಮೊತ್ತವನ್ನು ಏನಂತ ಕರಿತೀವಿ? ಒಟ್ಟು ಆದಾಯ ಅಂತ ಕರಿತೀವಿ. ಅಂದರೆ ಎಲ್ಲ ಉತ್ಪಾದನೆಯನ್ನು ಮಾರಾಟ ಮಾಡಿ ಗಳಿಸುವ ಒಟ್ಟು ಮೊತ್ತವನ್ನು ಒಟ್ಟು ಆದಾಯ. ಸೂತ್ರ TR is equal to P into Q ಅಂತ ಕರಿತೀವಿ. TR is equal to P into Q. Next one ಹೇಳಬೇಕಾದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಮಾರಾಟ ಹೆಚ್ಚಿದಂತೆ ಉದ್ಯಮ ಆದಾಯ ಅಧಿಕವಾಗುತ್ತದೆ. ಹಾಗಾಗಿ ರೇಖೆಯು ಮುಂದಿನಂತೆ ಮೇಲ್ಮುಖವಾಗಿ ಚಲಿಸುತ್ತದೆ. ಅಂದರೆ ನಾವು ವಸ್ತುಗಳು ಮಾರಾಟ ಹೆಚ್ಚು ಮಾಡಿದಂತೆ ನಮ್ಮ ಆದಾಯ ಹೆಚ್ಚಾಗುತ್ತದೆ. ಅದಕ್ಕೋಸ್ಕರ ಪೂರೈಕೆ ರೇಖೆ ಮೇಲ್ಮುಖವಾಗಿ ಚಲಿಸುತ್ತದೆ, ಆದಾಯ ರೇಖೆ ಮೇಲ್ಮುಖವಾಗಿ ಚಲಿಸುತ್ತದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಆದಾಯ ರೇಖೆ TR ಅಂತ ಇದೆ, ಟೋಟಲ್ ರೆವೆನ್ಯೂ ಮೇಲ್ಮುಖವಾಗಿದೆ. ಇದಕ್ಕೆ ಸ್ವಲ್ಪ ನಾವು ಡಯಾಗ್ರಾಮ್ಗೆ ಎಕ್ಸ್ಪ್ಲೇನ್ ಬರೀಬೇಕು. ಏನು ಬರೀಬೇಕು ನೋಡ್ರಿ, OX ಉತ್ಪನ್ನವನ್ನು, OY ಆದಾಯವನ್ನು ಸೂಚಿಸುತ್ತದೆ, TR ಒಟ್ಟು ಉತ್ಪನ್ನವನ್ನು ಸೂಚಿಸುತ್ತದೆ. ಇಷ್ಟು ಬರೆದ್ರೆ ಸಾಕು. ಟೋಟಲ್ ರೆವೆನ್ಯೂ ಒಟ್ಟು ಆದಾಯವನ್ನು ಸೂಚಿಸುತ್ತದೆ ಬರೆದ್ರೆ ಆಯಿತು. ನೆಕ್ಸ್ಟ್ ಅನ್ನು ಹೇಳಬೇಕಾದ್ರೆ ಎವರೇಜ್ ರೆವೆನ್ಯೂ, ಸರಾಸರಿ ಆದಾಯ ಅಂತ ಕರಿತೀವಿ. ಸೊ ಉದ್ಯಮವು ಪ್ರತಿಯೊಂದು ಸರಕನ್ನು ಮಾರಾಟ ಮಾಡಿ ಗಳಿಸುವ ಆದಾಯವನ್ನು ಸರಾಸರಿ ಆದಾಯ ಅಂತೀವಿ. ಸಿಂಪಲ್ ನೆನ್ಪಿಟ್ಕೊಳ್ಳಿ, ಪ್ರತಿಯೊಂದು ಸರಕನ್ನು ಮಾರಾಟ ಮಾಡಿ ಗಳಿಸಿದಾಗ ಬರುವ ಆದಾಯವೇ ಸರಾಸರಿ ಆದಾಯ. 10 ಪೆನ್ ಇವೆ, 5 ರೂಪಾಯಿಗೊಂದು, ಒಂದೊಂದು ಪೆನ್ನು ಮಾರಿದಾಗ ಎಷ್ಟು ಬರುತ್ತೆ? 5-5 ರೂಪಾಯಿ ಬರುತ್ತೆ. ಅಂದರೆ ಏನು, ಪ್ರತಿಯೊಂದು ಘಟಕ ಮಾರಾಟ ಮಾಡಿದಾಗ ಬರುವ ಆದಾಯವೇ ಸರಾಸರಿ ಆದಾಯ. ಸೂತ್ರ AR is equal to TR divided by Q ಅಂತ ಕರಿತೀವಿ. AR is equal to TR divided by Q ಅಂತ ಕರಿತೀವಿ. ಅಷ್ಟು ನೆನ್ಪಿಟ್ಕೊಳ್ಳಿ. ಅಷ್ಟು ನೆನ್ಪಿಟ್ಕೊಂಡು ನೆಕ್ಸ್ಟ್ ಒನ್ ನೋಡಬೇಕಾದ್ರೆ, ಪೈಪೋಟಿ ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ಉದ್ಯಮ ಸಂಸ್ಥೆಯು ಬೆಲೆಯನ್ನು ಪಡೆಯುವವರಾಗಿದ್ದು, ಉದ್ಯಮವು ತನ್ನ ಸರಕುಗಳನ್ನು ಏಕರೂಪದಲ್ಲಿ ಬೆಲೆ ಮಾರಾಟ ಮಾಡುತ್ತದೆ. ನೆನಪಿಲ್ಲ ಅಂತಂದ್ರೆ ನಡೆಯುತ್ತೆ. ಸೊ ಇದ್ರ ನಾವು ರೇಖಾಚಿತ್ರ ನೋಡಬೇಕಾದ್ರೆ ಇಲ್ಲಿ MR ಒಂದು ನೆನ್ಪಿಟ್ಕೊಳ್ಬೇಕು. MR ಅಂದರೆ ಇಲ್ಲಿ ಒಂದು ಹೆಚ್ಚುವರಿ ಘಟಕದ ಮಾರಾಟದಿಂದ ಬರುವ ಆದಾಯಕ್ಕೆ ಏನಂತೀವಿ? ಸೀಮಾಂತ ಆದಾಯ ಅಂತ ಕರಿತೀವಿ. ಇಲ್ಲಿ ಡೈಗ್ರಾಮ್ ಹಾಕ್ತಕ್ಕಂಥದ್ದು P, AR, MR ಎಲ್ಲವೂ ಈಕ್ವಲ್ ಆಗಿರ್ತಕ್ಕಂಥದ್ದು. ಇದಕ್ಕೆ ಎಕ್ಸ್ಪ್ಲೇನ್ ಬರೀಬೇಕು. OXನಲ್ಲಿ ಉತ್ಪನ್ನವನ್ನು, OYನಲ್ಲಿ ಆದಾಯವನ್ನು, ಹಾಗೂ P ಅಂದರೆ ಬೆಲೆ, AR ಅಂದರೆ ಸರಾಸರಿ ಆದಾಯ, MR ಅಂದರೆ ಸೀಮಾಂತ ಆದಾಯ, ಈ ಮೂರು ಸಮಾನವಾಗಿ ಇರುತ್ತವೆ. ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಒನ್ ಹೇಳಬೇಕಾದ್ರೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ಅಂದರೆ ಈಗ ಮೇಲ್ಗಡೆ ಹೇಳ್ಕೊಟ್ನಲ್ಲ ಇಲ್ಲಿ ತನಕ, ಅದರಿಂದ ನೀವು 6 ಅಂಕದ 2 ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸಬಹುದು. ಸೊ ನೆಕ್ಸ್ಟ್ ಒನ್, ಇದು ಅಧ್ಯಾಯ ಯಾವುದಿದೆ ಅಲ್ಲಿ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅನನ್ಯತೆಗಳು. ಅನನ್ಯತೆಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡೋದ್ರ ಮೂಲಕ ನೀವು ಇಲ್ಲಿ ಓದ್ಕೊಳ್ಬಹುದು. ಮತ್ತು ಪಾಯಿಂಟ್ಸ್ ಏನಂತ ಹೇಳ್ತೀನಿ. ಅನನ್ಯತೆಗಳಂದರೆ ಅಥವಾ ಪರಿಭಾವನೆಗಳಂತ ಕರಿಬಹುದು. ಒಟ್ಟು ದೇಶೀಯ ಉತ್ಪನ್ನ, ನಿವ್ವಳ ದೇಶೀಯ ಉತ್ಪನ್ನ, ಒಟ್ಟು ರಾಷ್ಟ್ರೀಯ ಉತ್ಪನ್ನ, ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ವೈಯಕ್ತಿಕ ಆದಾಯ, ವೈಯಕ್ತಿಕ ಖರ್ಚು ಮಾಡಬಹುದಾದ ಆದಾಯ ಅಂತ ಕರಿತೀವಿ. ಅಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಒನ್ ಸೆಕೆಂಡ್ ಹೇಳಬೇಕಾದ್ರೆ ಇಂಪಾರ್ಟೆಂಟ್ ಇದರಲ್ಲಿ GDPಯನ್ನು ಮಾಪನ ಮಾಡುವ ವೆಚ್ಚದ ವಿಧಾನವನ್ನು ವಿವರಿಸಿ ಅಂತ ಇದೆ. ಸೊ ಉತ್ತರ ನೋಡ್ತಾ ಇದ್ದೀರಾ, ಇದು ಕರೆಕ್ಟಾಗಿ ಇದೊಂದು ಓದ್ಕೊಳ್ಳಿ ಪ್ರಶ್ನೆ. ನೆಕ್ಸ್ಟ್ ಒನ್ ಹೇಳಬೇಕಾದ್ರೆ GDPಯನ್ನು ಲೆಕ್ಕಾಚಾರ ಮಾಡುವ 3 ವಿಧಾನಗಳು ಒಂದೇ ಉತ್ತರ ನೀಡುತ್ತವೆಯೇ? 3 ವಿಧಾನ, ಉತ್ಪನ್ನ ವಿಧಾನ, ವೆಚ್ಚ ವಿಧಾನ, ಆದಾಯ ವಿಧಾನ. 3 ವಿಧಾನಗಳು, ಅವುಗಳಿಗೆ ಒಂದೊಂದು ಎಕ್ಸಾಂಪಲ್ ಇದೆಯಲ್ಲ, ರೈತ ಮತ್ತು ಬೇಕರಿ ಗೋಧಿ ಅಂತ ಇದೆ ನೋಡಿ, ಅದು ಎಕ್ಸಾಂಪಲ್ ಬರೆದ್ರೆ ಸಾಕು. ಇಲ್ಲಿ ಉತ್ತರ ಸಹ ನೀವಿಲ್ಲಿ ನೋಡ್ತಾ ಇರಬಹುದು. ನೆಕ್ಸ್ಟ್ ಒನ್, ಇನ್ನೊಂದು ಇದರಿಂದ ಇಂಪಾರ್ಟೆಂಟ್ ಕ್ವಶನ್ ಹೇಳಬೇಕಾದ್ರೆ GDPಯನ್ನು ಒಂದು ದೇಶದ ಯೋಗಕ್ಷೇಮ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳು ಅಂತ ಇದೆ. ಸೊ ಮಿತಿಗಳು ಯಾವುವು ಅಂತಂದರೆ ಒಟ್ಟು ದೇಶೀಯ ಉತ್ಪನ್ನದ ವಿತರಣೆ, ಸೆಕೆಂಡ್ ಒನ್ ಹಣರಹಿತ ಸೇವೆಗಳು, ಥರ್ಡ್ ಒನ್ ಬಾಧ್ಯತೆಗಳು, ಫೋರ್ತ್ ಒನ್ ಹಾನಿಕಾರಕ ಸರಕುಗಳು, ಲಾಸ್ಟ್ ಒನ್ ಉತ್ಪಾದನೆ ವಿಧಾನ ಅಂತ ಕರಿತೀವಿ. ಇಷ್ಟು ಓದ್ಕೊಂಡ್ರೆ ನೀವು ಇಲ್ಲಿ 3 ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸಬಹುದು. ಅಂದರೆ ನಾವು 6 ಅಂಕದ 3 ಪ್ರಶ್ನೆಗೆ ಉತ್ತರ ಬಿಡಿಸಬೇಕು, ಅದಕ್ಕೋಸ್ಕರ ಅಷ್ಟು ಓದ್ಕೊಂಡ್ರೆ 3ಕ್ಕೆ 3 ಉತ್ತರ ಬಿಡಿಸಬಹುದು. ಸೊ ಎಕ್ಸ್ಟ್ರಾ ಮತ್ತು ಬ್ಲೂ ಪ್ರಿಂಟ್ ಪ್ರಕಾರ ಬರಲಿಲ್ಲ ಅಂತಂದರೆ ನೆನಪಿರಬೇಕಲ್ಲ, ಅದಕ್ಕೋಸ್ಕರ ಇದೊಂದು ನೀವು ಓದ್ಕೊಂಡು ಇಟ್ಕೊಳ್ಳಿ. ಸಮ್ ಟೈಮ್ ಯೂನಿಟ್ 5 ಇಂದ QD is equal to 200 minus P, QS is equal to 120 plus P ಅಂತ ಇದೆ. ಅದು ಸಹ ಬೈ ಮಿಸ್ಟೇಕ್ ಆಗಿ ಕೇಳಬಹುದು. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋನು ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಸಹ ನೀವು ಇಲ್ಲಿ ನೋಡ್ಕೊಳ್ಬಹುದು. ಇದು ಹಣದ ಕಾರ್ಯಗಳು ಹೇಗೆ ಸಾಟಿ ವಿನಿಮಯ ಪದ್ಧತಿ ದೋಷಗಳನ್ನು ನಿವಾರಿಸುತ್ತದೆ ಅಂತ ಇದೆ. ಇದನ್ನು ಕುರಿತು ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಡ್ತೀನಿ, ನೋಡಬಹುದು. ಪಾಯಿಂಟ್ಸ್ ನೋಡಿ: ಪ್ರಾಥಮಿಕ ಕಾರ್ಯಗಳು, ವಿನಿಮಯ ಮಾಧ್ಯಮ, ಮೌಲ್ಯಮಾಪನ. ಮಾಧ್ಯಮಿಕ ಕಾರ್ಯದಲ್ಲಿ ಸಂಗ್ರಹ ಮೌಲ್ಯ, ವರ್ಗಾವಣೆ ಮೌಲ್ಯ, ಭವಿಷ್ಯದ ಪಾವತಿ ಮತ್ತು ಪೂರಕ ಕಾರ್ಯದಲ್ಲಿ ಸಾಲದ ಆಧಾರ, ರಾಷ್ಟ್ರೀಯ ಆದಾಯದ ವಿತರಣೆ, ಅನುಭೋಗಿ ಮತ್ತು ಉತ್ಪಾದಕರ ಸಮತೋಲನ. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ನೆಕ್ಸ್ಟ್ ಒನ್, ಬ್ಯಾಂಕುಗಳ ಠೇವಣಿ ಸಾಲ ಪತ್ತು ನಿರ್ಮಾಣ ಪ್ರಕ್ರಿಯೆ ಮೇಲೆ ಚೀನಿವಾರ ಲಾಲನ ಕಥೆ ಅಂತ ಇದೆ. ಸೊ ಈ ಅಧ್ಯಾಯದಿಂದ ಒಂದು 3 ಪ್ರಶ್ನೆ ಇವೆ, ಮೂರಲ್ಲಿ ಯಾವುದಾದ್ರೂ ಒಂದು ಬರಬಹುದು. ಸೊ ಚೀನಿವಾರ ಲಾಲನ ಕಥೆ ತುಂಬಾ ಈಸಿಯಾಗಿದೆ. ಸೊ ಇದನ್ನು ಸಹ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಸ್ಟೋರಿ ಇದೆ. ನೆಕ್ಸ್ಟ್ ಒನ್, ಕೊನೆಯದಾಗಿ ಹೇಳಬೇಕಾದ್ರೆ ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆಯನ್ನು ವಿವರಿಸಿ ಅಂತ ಇದೆ. ಸೊ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ 6 ಅಂಕದ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಮಾತ್ರ ಕೊಟ್ಟಿರ್ತೀನಿ, ಬೇರೆಯೂ ಕೊಟ್ಟಿರ್ತೀನಿ, ಅವುಗಳನ್ನು ನೋಡ್ಕೊಳ್ಳಿ. ಅಂದರೆ ಎಕ್ಸ್ಪ್ಲೇನ್ ನೋಡಬೇಕಾದ್ರೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಔಟ್ರೇಟ್ ಮತ್ತು ರೆಪೋ ರೇಟ್ ಅಂತ ಬರುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಮೀಸಲುಗಳ ಅಗತ್ಯ ಅಂತ ಇದೆ. ಮೀಸಲುಗಳ ಅಗತ್ಯದಲ್ಲಿ 0.1 ನಗದು ಮೀಸಲು ಅನುಪಾತ, ಶಾಸನಬದ್ಧ ದ್ರವ್ಯತಾ ಅನುಪಾತ ಅಂತ ಬರೆದು ಈ ರೀತಿಯ ಒಂದು ಕೋಷ್ಟಕ ಹಾಕಿ ಸ್ವಲ್ಪ ಎಕ್ಸ್ಪ್ಲೇನ್ ಬರೆದ್ರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಬಿಡಿಸಬಹುದು. ಸೊ ನಾನು ಇಲ್ಲಿವರೆಗೂ ಹೇಳಿರ್ತಕ್ಕಂಥದ್ದು ಏನು ವಿಡಿಯೋ ಇದೆಲ್ಲ ಇಷ್ಟನ್ನು ಪರ್ಫೆಕ್ಟಾಗಿ ಓದಿದರೆ 6 ಅಂಕದ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬಿಡಿಸಬಹುದು. ಸೊ ಎಕ್ಸ್ಟ್ರಾ ಇನ್ನೊಂದು ಹೇಳಿದಲ್ಲ, QD is equal to 200 minus P, ಅದೊಂದು ಸಹ ನೋಡಿಟ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.